ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಅಜ್ಞಾನನಾಶಾಯ ವಿಜ್ಞಾನಪೂರ್ಣಾಯ ಸುಜ್ಞಾನದಾತ್ರೆ ನಮಸ್ತೆ ಗುರೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಆನಂದರೂಪಾಯ ನಂದಾತ್ಮಜ ಶ್ರೀಪದಾಂಭೋಜ ಭಜೆ ನಮಸ್ತೆ ಗುರೋ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಧರ್ಮದ ದೀಪ ಹಚ್ಚುವ, ಶಾಂತಿಯ ಬೆಳಕ ಚೆಲ್ಲುವ, ಜ್ಞಾನದ ದೀಪ ಹಚ್ಚುವ, ಲೋಕವ ನೀನೆ ನಡೆಸುವ, ತುಂಗೆಯ ತೀರದ ಯತಿವರ ನಿನ್ನದೆ ಸ್ಮರಣೆ.
ಇಷ್ಟಪ್ರದಾನೇನ ಕಷ್ಟಪ್ರಹಾಣೇನ ಶಿಷ್ಟಸ್ತುತ ಶ್ರೀಪದಾಂಭೋಜ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು.
ಈಡೇ ಭವತ್ಪಾದಪಾಥೋಜಮಾಧ್ಯಾಯ ಭೂಯೋಪಿ ಭೂಯೋ ಭಯಾತ್ ಪಾಹಿ ಭೋ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಉಗ್ರಂ ಪಿಶಾಚಾದಿಕಂ ದ್ರಾವಯಿತ್ವಾಶು ಸೌಖ್ಯಂ ಜನಾನಾಂ ಕರೋಷೀಶ ಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಊರ್ಜತ್ಕೃಪಾಪೂರಪಾಥೋ ನಿಧೇ ಮಂಕ್ಷು ತುಷ್ಟೋನುಗೃಹ್ಣಾಸಿ ಭಕ್ತಾನ್ ವಿಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಗುರುನಾಮವೇ ಗೋಮಂದೆಯ ಕೊರಳ ಘಂಟೆಯಲ್ಲಿ, ಮಂತ್ರಾಕ್ಷತೆ ಮಂಚಾಲಯ ಮಣ್ಣ ಕಣಗಳಲ್ಲಿ,
ಋಜೋತ್ತಮ ಪ್ರಾಣಪಾದಾರ್ಚನ ಪ್ರಾಪ್ತ ಮಾಹಾತ್ಮ್ಯ ಸಂಪೂರ್ಣ ಸಿದ್ಧೇಶ ಭೋ.
ಮೂಲ ರಾಮಾಯಣ ತಂದೆ ನೀನೆ ನಮ್ಮ ತಾಯಿ ತಂದೆ, ಸತ್ಯದ ದೀಪ ಹಚ್ಚುವ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ನಮಸ್ಕಾರ, ನನ್ನ ಹೆಸರು ರಾಮಾನುಜಮ್ ಅಂತ. ನಾನು ಟೀಚರು, ಮ್ಯೂಸಿಕ್ ಟೀಚರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ honnava mantralaya ಅಂತ ಇಲ್ಲಿ ಒಂದು ತುಂಬ ಪ್ರಸಿದ್ಧವಾದ ಕ್ಷೇತ್ರ. ನಮಗೆ ಗೊತ್ತಾಗಿದ್ದು ಒಂದು ವರ್ಷದ ಹಿಂದೆ. ನಮಗೆ ಒಂದಿಷ್ಟು ನಮ್ಮ ಮನೋಭೀಷ್ಟಗಳಿದ್ವು, ಅದನ್ನು ಪೂರ್ತಿ ಮಾಡ್ಕೊಳ್ಳೋಕ್ಕೆ ಅಂತ ಇಲ್ಲಿ ಬಂದು ವಿಚಾರಿಸಿದ್ದಕ್ಕೆ ಕೆಲವಾರು ಉದಾಹರಣೆಗಳು ದೊರೆತವು. ಇಲ್ಲಿ ಕೆಲವೆಲ್ಲ ಒಳ್ಳೊಳ್ಳೆ ಸಕ್ಸಸ್ ಆಗಿದೆ ಮತ್ತು ಅವ್ರಿಗೆಲ್ಲ ಒಳ್ಳೆಯ ಫಲ ಬಂದಿದೆ ಅಂತ. ಹಾಗಾಗಿ ನಾವೂ ಇಲ್ಲಿಗೆ ಬರ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿ ಸುಮಾರು ಒಂದು 4 ತಿಂಗಳು ಮೇಲಾಯಿತು. ಇಲ್ಲಿ 18 ವಾರ 21 ವಾರಗಳಲ್ಲಿ ಪ್ರತಿ ಭಾನುವಾರ ಬಂದು ಇಲ್ಲಿ ನಾವು ಇಲ್ಲಿ ಸಂಕಲ್ಪ ಮಾಡಿ ಕಾಯಿನ ಕಟ್ಬಿಟ್ಟು ಅದರ ಸಂಕಲ್ಪದಂತೆ ಪ್ರತಿ ವಾರ ಬಂದು 21 ವಾರಗಳು, ಅಂದರೆ ಭಾನುವಾರ ಅಂದರೆ ಪ್ರತಿ ಭಾನುವಾರ ಅಥವಾ ಗುರುವಾರ ಅಂದರೆ ಪ್ರತಿ ಗುರುವಾರ, ಆ ಥರ ಪ್ರತಿ ಭಾನುವಾರ ಬಂದು ನಾವಿಲ್ಲಿ ಇದು ಮಾಡ್ತಾ ಹೋಗ್ತಾ ಇದ್ದೀವಿ. ಸೊ 21 ವಾರದಲ್ಲಿ ನಮಗೊಂದು 10, 12 ವಾರಗಳಾಗಿದೆ. ಇನ್ನೂ ಇದೆ. ಸೊ ಒಂದಿಷ್ಟು ಒಳ್ಳೊಳ್ಳೆಯ ಫಲ ಕಾಣಿಸ್ತಾ ಇದೆ ಇವಾಗ. ಹಾಗಾಗಿ ಒಳ್ಳೆಯ ಫಲ ಸಿಗ್ತಾ ಇದೆ ಅಂತ ಎಲ್ರಿಗೂ ಒಂದು ನಂಬಿಕೆ, ನಮಗೂ ಅದೇ ನಂಬಿಕೆ ಇದೆ. ನಂಬಿಕೆಯಿಂದ ನಾವು ಇದು ಸಂಕಲ್ಪ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರಕೆ ಮುಗಿತಾ ಒಳ್ಳೆಯದಾಗುತ್ತೆ ಅಂತ ನನ್ನ ನಂಬಿಕೆ.
ಬರೋ ಭಕ್ತಾದಿಗಳು.
ಬರೋ ಭಕ್ತಾದಿಗಳಿಗೆ ಇದು ಒಳ್ಳೆಯ ಫಲ ನೀಡುತ್ತೆ. ನನಗೆ ನಂಬಿಕೆ ಇದೆ, ನಮಗೆಲ್ಲ ನಂಬಿಕೆ ಇದೆ. ಸೊ ಇದನ್ನು ಶುರು ಮಾಡಿ ಒಂದು 4-5 ವಾರ ಆದಮೇಲೆ ನಮಗೆ ಒಳ್ಳೆ ಫಲ ಸಿಕ್ತು. ಹಾಗಾಗಿ ನಾವು ಅದನ್ನು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ವಿ. ಸೊ ಒಳ್ಳೆಯ ಸ್ವಕ್ಷೇತ್ರ, ಒಳ್ಳೆಯ ಸುಕ್ಷೇತ್ರ, ಒಳ್ಳೆಯ ಗುರುವಿನ ಸನ್ನಿಧಿ, ಒಳ್ಳೆಯ ಏನು ಶಕ್ತಿ ಕೇಂದ್ರ ಅಂತ ಹೇಳ್ಬೋದು.
ನಮಸ್ತೆ ಸರ್, ಎಲ್ಲಿಂದ ಬಂದಿರೋದು ಸರ್?
ನಮಸ್ತೆ, ನಾನು ಬೆಂಗಳೂರಿಂದ ಬಂದಿರೋದು, ನಾಗರಬಾವಿಲಿರೋದು.
ಯಾವ ಏರಿಯಾ ಸರ್?
ನನ್ನ ಹೆಸರು ಸಂತೋಷ್ ಅಂತ.
ಸರ್, ಇಲ್ಲಿ ಹೋಮ ಮಾಡಿಸಿದ್ರಿ ಇವತ್ತು.
ಹಾಂ,
ದೇವಸ್ಥಾನದ ಬಗ್ಗೆ ನಿಮ್ಗೆ ಏನು ಅನುಭವ ಆಗಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಆ್ಯಕ್ಚುಲಿ ನಾನು ಬಂದು ನನ್ಗೆ ಗೊತ್ತಿರಲಿಲ್ಲ ಇದು. ನಾನು ಮಾಗಡಿಯಲ್ಲಿ ಹೋಗ್ಬೇಕಾದ್ರೆ ಜನಗಳು ತುಂಬ ಬರ್ತಾ ಇದ್ರು. ಅವಾಗ ನಾನು ಏನು ಅಂತ ನೋಡಿದೆ 21 ವೀಕ್ಸ್ ಹಿಂದೆಗಡೆ, ಜುಲೈ ಲಾಸ್ಟ್ ಇಯರಲ್ಲಿ. ಅವಾಗ ನಾನು ಒಂದ್ಸತಿ ಬಂದು ನೋಡಿದೆ, ಅವಾಗ ಇಷ್ಟೊಂದು ಡೆವಲಪ್ ಆಗಿರಲಿಲ್ಲ, ತುಂಬ ಕಡಿಮೆ ಜನ ಇದ್ರು. ನಾನು ಗುರುಗಳು ಕೇಳಿದೆ, ನನ್ನ ಪ್ರಾಬ್ಲಮ್ ಇದೆ ಅಂತ, ಈ ಥರ ನನ್ನ ಜಾಬ್ದು ಸ್ವಲ್ಪ ಹೇಗಿದೆ, ಸ್ವಲ್ಪ ನನಗೆ ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಅವರೇ ಹೇಳಿದ್ರು ನನಗೆ ಈ ಥರ ಇದೆ, ಪ್ರಾಬ್ಲಮ್ ಇದೆ, ನಂದು ಮುಖ ನೋಡಿ ಅವ್ರು ಹೇಳಿದ್ರು ಈ ಥರ ಪ್ರಾಬ್ಲಮ್ ಇದೆ ನಿಮಗೆ ಅಂತ. ಆಮೇಲೆ ನಾನು ಬಂದು ಈ ಥರ 21 ವೀಕ್ಸ್ ಮಾಡೋದು ಹೇಳಿದ್ರು. ಅದು ಸಿಸ್ಟಮ್ ಇದು ಸ್ಟ್ರಿಕ್ಟಾಗಿ ಮಾಡಿದೆ ಅದನ್ನು. ಇವಾಗ ನನಗೆಲ್ಲ ಆಲ್ಮೋಸ್ಟ್ ಕಾನ್ಫಿಡೆನ್ಸ್ ನಂಗೆ ಬಂದಿದೆ. ಆಮೇಲೆ whatever it is like ಏನೋ ಎನರ್ಜಿ ಥರ ಬಂದಿದೆ ಈಗ. ಲೈಕ್ ನನ್ನ ಡೆಸ್ಟಿನೇಷನ್ ಹೋಗೋದಕ್ಕೆ ಒಂದು ಎನರ್ಜಿ ಬೇಕಲ್ವಾ, ಸೊ ಅದಕ್ಕೆ ದೇವರು ನನಗೆ ಆ ಥರ ಎನರ್ಜಿ ಕೊಟ್ಟ ಥರ ಇದೆ. So I am very happy with that.
21 ವಾರ ಕಾಯಿ ಕಟ್ಟಿದ್ದೀರಿ, ಇವಾಗ ಲಾಸ್ಟಲ್ಲಿ ಹೋಮ ಮಾಡಿಸಿದ್ರು.
ಹಾಂ ಹಾಂ, ಹೋಮದ ಬಗ್ಗೆ ನನಗೂ ಗೊತ್ತಿರಲಿಲ್ಲ ಏನು ಅಂತ.
ಹೋಮದ ಬಗ್ಗೆ ಏನು ಹೇಳ್ತೀರಿ ಸರ್?
ಅವರು ಈ ಥರ ಹೋಮ ಮಾಡಿಸ್ಬೇಕು ಅಂತ ಹೇಳಿದ್ರು. ನಾನು ಆಯಿತು ಅಂದ್ಬಿಟ್ಟು ಒಪ್ಕೊಂಡು ಈ ಥರ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಬಂದೆ. ಇದನ್ನು ಆಲ್ಮೋಸ್ಟ್ 2 ಮಂತ್ಸ್ ಹಿಂದೆ ಫಿಕ್ಸ್ ಮಾಡಿದ್ದೆ ಇದನ್ನು, ಡಿಸೆಂಬರ್ ಫಿಕ್ಸ್ ಮಾಡಿದ್ದೆ ಇದನ್ನು, ಯಾಕಂದ್ರೆ ಅಷ್ಟೊಂದು ಅವೈಲಬಿಲಿಟಿ ಇರಲಿಲ್ಲ. ಈಗ ಬಂದು ನೋಡಿದಾಗ ಬೆಳಗ್ಗೆಯಿಂದನೂ ಇತ್ತು ಹೋಮ, ಅರೌಂಡ್ 9:30 9 o'clock ಶುರು ಆಯಿತು. ಒಂದೊಂದೇ ಒಂದೊಂದೇ ಹೋಮ ಆಯಿತು. ಆಮೇಲೆ ಲಾಸ್ಟ್ ಏನಾಯಿತು ಅಂದರೆ raghavendra swamy ಇದು ಅವ್ರದ್ದು ರಾಯರದು ಹೋಮ ಇರುತ್ತೆ, ಅದು ಮಾಡಿದ್ವಿ. ಅದೆಲ್ಲ ಆದಮೇಲೆ ನಮ್ಮದು ಕಾಯಿ ಕಟ್ಟಿರ್ತೀವಲ್ಲ, ಅದನ್ನು ಸಂಕಲ್ಪ ಮಾಡ್ಕೊಂಡು ಅದನ್ನೆಲ್ಲ ಹೋಮ ಕುಂಡಕ್ಕೆ ಹಾಕ್ತಾರೆ. ಸೊ ನಮ್ಮದು ಇಷ್ಟಾರ್ಥ ಎಲ್ಲ ನೀರಲ್ಲಿ ಅಂತ ಹಾಕ್ತಾರೆ ಅದನ್ನು. ಸೊ ಅದು ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿ ಮಾಡೋದು. ತುಂಬ ಪೇಷನ್ಸ್ ಆಗಿದ್ರು ಅವರು. ಅವರು ಗುರುಗಳಿದ್ರಲ್ಲ, ಅವರೆಲ್ಲ ನಿಧಾನಕ್ಕೆ ಏನೇನು ಏನೇನು ಮಾಡ್ತೀವಿ, ಒಂದೊಂದು ಪದ್ಧತಿನ ಏನು ಮಾಡ್ತೀವಿ ಅಂತ ಹೇಳಿ ಹೇಳಿ ಕೊಟ್ಟು ಚೆನ್ನಾಗಿ ಮಾಡಿದ್ರು. ಆ್ಯಕ್ಚುಲಿ ನಾನು ಬಂದು ಚಾರ್ಟೆಡ್ ಅಕೌಂಟೆಂಟ್ ನಾನು. ಸೊ ದೇವ್ರನ್ನ ನಂಬ್ತೀನಿ, ನಾನು ತುಂಬ ನಂಬ್ತೀನಿ. ಸೊ ನನಗೆ ಬಂದಾಗ ಒಂಥರ ನನಗೆ ಅವಾಗಿದ್ದ ಕಾನ್ಫಿಡೆನ್ಸ್ ಲೆವೆಲ್ ಬೇರೆ ಇದ್ದಿದ್ದು, ಇವಾಗ ನಂಗೆ ಒಂಥರ ಎನರ್ಜೈಸ್ ಆಗಿದೆ. ಸೊ ನಾನು ಅದೇ ಕೇಳ್ಕೊಳ್ಳೋದೆಲ್ಲ, ನಾನು ಇಲ್ಲಿ ಬಂದರೆ I think ದೇವ್ರು ನಿಮಗೆ ನಿಜವಾಗ್ಲೂ ದಾರಿ ತೋರಿಸ್ತಾನೆ, ನಿಮ್ಗೆ ಒಂದು ಎನರ್ಜಿ ಕೊಡ್ತಾನೆ, ನೀವು ಎಲ್ಲಿ ಬೇಕೋ ಡೆಸ್ಟಿನೇಷನ್ ಅಚೀವ್ ಮಾಡೋಕ್ಕೆ ನಿಜವಾಗ್ಲೂ ಖಂಡಿತ ಸಹಾಯ ಮಾಡ್ತಾನೆ ದೇವ್ರು ನಿಮಗೆ.